ಕಲಾವಿದರಿಗೆ ಪ್ರೋತ್ಸಾಹ ಮಾಡಿರ್ತೀರಾ. ಕಲಾವಿದ್ರು ಬಂದು ಒಂದು ಪೂಜೆ, ಯಾವತ್ತೂ ಪೂಜೆ ಕೆಟ್ಟ ಆಗಲ್ಲ. ಎಷ್ಟು ಹೈಡ್ ಮಾಡಿದ್ರು ಮೇಲ್ಗಡೆ ಬರ್ತದೆ. ನಮ್ಮ ಫಿಲ್ಮ್ನಲ್ಲಿ ಒಂದು ಡೈಲಾಗ್ ಇದೆ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಓಕೆ, ಇದರಲ್ಲಿ ಮತ್ತೆ ಹಕ್ಕಿಗೆ ಕಾಳು ಹಾಕೋರು ಇಷ್ಟ ಇದ್ರೆ ಎಷ್ಟು ಎತ್ತರದಲ್ಲಿ ಇದ್ರೂ ಕೆಳಗೆ ಇಳಿತೆ ಅಂತ ಹೇಳ್ತೀವಿ. ಇವತ್ತು ನಂದು ಆಕ್ಟಿಂಗ್ ನೋಡ್ಬಿಟ್ಟು ತುಂಬಾ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬಾ ಜನ ಇವತ್ತು ಥರ್ಡ್ ವೀಕ್, ಇವಾಗ ಫೋರ್ತ್ ವೀಕ್ ನಡೀತಾ ಇದೆ ಇವಾಗ. ಇನ್ನೂ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ನನಗೆ ನೋಡಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ತುಂಬಾ ಇವೆಂಟ್ಸ್ಗಳು ಮತ್ತು ಅಷ್ಟು ಆಟೋ ಯೂನಿಯನ್ಸ್ ಬಂದು ಆನರ್ ಸನ್ಮಾನ ಮಾಡೋದು, ಕನ್ನಡ ಫಿಲ್ಮ್ ಚೇಂಬರ್ ಅವರು ಮತ್ತು ಉಪೇಂದ್ರ ವೈಫ್ ಪ್ರಿಯಾಂಕಾ ಉಪೇಂದ್ರ ಮತ್ತು ರಂದೀಪ್ ಹುಡ್ಡಾ ಅವರು ನಂದು ಆ್ಯಕ್ಟಿಂಗ್ ಎಲ್ಲ ಲೈಕ್ ಮಾಡಿದ್ದಾರೆ. ಇದೆಲ್ಲ ಎಂಕರೇಜ್ಮೆಂಟ್. ಇನ್ನೂ ಒಂದು ಐದು ಫಿಲ್ಮ್ಸ್ ಸೈನ್ ಅಪ್ ಮಾಡಿದ್ದೀನಿ, ತುಂಬ ಫಿಲ್ಮ್ಸ್ ಬರ್ತಾ ಇದೆ ನೋಡಿ. ನಾವು ಇವಾಗ ಒಂದು ಸುನಾಮಿ ಥರ ಆಗ್ತಾ ಇದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಎಲ್ಲರೂ ಎಲ್ಲ ಚಾನೆಲ್ಸ್ನಲ್ಲಿ ಇವಾಗ ಜನರು ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ವಿ. ಇವಾಗ ಕರ್ನಾಟಕ ಚೇಂಬರ್ ಒಬ್ಬರೇ ಏನು ಮಾಡೋಕ್ಕೆ ಆಗಲ್ಲ. ಇವಾಗ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿಗೆ ಅಸೋಸಿಯೇಟ್ ಆಗೋರು ಆಲ್ಮೋಸ್ಟ್ ಒನ್ ಕೋಟಿ ಜನ ಇದ್ದಾರೆ. ಅವ್ರದೇ ಫ್ಯಾಮಿಲಿ ನೋಡಕ್ಕೆ ಬರ್ತಾ ಇಲ್ಲ ಫಿಲ್ಮ್ಸ್. ಇವಾಗ ಮುಂಚೆ ಏನಿತ್ತು, ಒಂದು ಆಟೋ ಡ್ರೈವರ್ ಬರ್ತಾ ಇದ್ರು. ಫಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವ್ದಾದ್ರು ಕನ್ನಡ ಫಿಲ್ಮ್ ಬಂದ್ರೆ ಬ್ಲ್ಯಾಕ್ ಟಿಕೆಟ್ ಆಗ್ತಾ ಇತ್ತು. ಯಾಕೆ ಗೊತ್ತಾ? ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬವರು ಬಂದು ನೋಡ್ತಾ ಇದ್ರು. ಇವಾಗ ಯಾವ ಕಾಲ ಬಂದಿದೆ ಅಂದ್ರೆ ದೊಡ್ಡ ದೊಡ್ಡ ಫಿಲ್ಮ್ಸ್, ಓಕೆ, ದೊಡ್ಡ ದೊಡ್ಡ ಫಿಲ್ಮ್ಸ್ ಕಂಟೆಂಟ್ಸ್ ಇದೆ. ಶ್ರೀ ಕಂಟೆಂಟ್ಸ್ ಅಂದ್ರೆ ಎಲ್ಲ ಫಿಲ್ಮ್ಸ್ ನಲ್ಲಿ ಕಂಟೆಂಟ್ಸ್ ಇರ್ತದೆ. ಎಲ್ಲ ಡೈರೆಕ್ಟರ್ ಒಂದು ಕಂಟೆಂಟ್ ಇಟ್ಕೊಂಡೇ ಮಾಡೋದು. ಎಲ್ಲ ಫಿಲ್ಮ್ ಚಿಕ್ಕ ಇರ್ಲಿ ದೊಡ್ಡಿರ್ಲಿ, ಫಿಲ್ಮ್ ಫಿಲ್ಮೇ. ನಾವ್ ಎಲ್ಲರೂ ಆಲ್ಮೋಸ್ಟ್ ಎಷ್ಟು ಕೋಟಿ ಜನ ಇದ್ದಾರೆ ಇದರಲ್ಲಿ ನಾವು ಕರ್ನಾಟಕ ಸ್ಪೆಷಲಿ ಒಂದು ನಾರ್ತ್ ಇಂಡಿಯನ್ಗೂ ನಾವು ಸಹಕಾರ ನೀಡಿದ್ದೀವಿ, ಒಂದು ಬೆಲ್ ಮಲಯಾಳಂ ಫಿಲ್ಮ್ಸ್ಗೂ ಸಹಕಾರ ನೀಡಿದ್ವಿ, ಬಾಲಿವುಡ್ಗೂ ಸಹಕಾರ ನೀಡಿದ್ವಿ, ತೆಲುಗು ಫಿಲ್ಮ್ ಇಂಡಸ್ಟ್ರಿಗೂ ಸಹಕಾರ ನೀಡಿದ್ವಿ. ಈ ತರ ಈ ಕರ್ನಾಟಕದಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ ಅವರು ಕನ್ನಡ ಫಿಲ್ಮ್ಸ್ ನೋಡ್ಬೇಕು. ಇವಾಗ ನೀವು ಮಾಧ್ಯಮ ಅವರು ಒಂದು ಸಿನಿಮಾಥಾನ್ ಅಂತ ಮಾಡ್ಬೇಕು. ಯಾಕೆಂದ್ರೆ ಅಂದ್ರೆ ಇವಾಗ ತುಂಬಾ ಯೂಟ್ಯೂಬರ್ಸ್ ಇದ್ದಾರೆ, ತುಂಬಾ ಚಾನೆಲ್ಸ್ಗಳು ಇದ್ದಾರೆ. ಇವರು ಎವ್ರಿ ಒಂದ್ ಮ್ಯಾರಥಾನ್ ತರ ಮಾಡ್ಬಿಟ್ಟು ಕಂಪ್ಲೀಟ್ಲಿ ಜನರು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ, ಇಂಡಸ್ಟ್ರಿ ಹೇಗೆ ಪ್ರಚಾರ ಹೇಗೆ ಆಗೋದು? ಯಾಕೆ ಗೊತ್ತಾ, ಮೀಡಿಯಾ ಮಾಧ್ಯಮ ತುಂಬಾ ಕಾಸ್ಟ್ಲಿ ಆಗ್ಬಿಟ್ಟಿದೆ, ಕಮರ್ಷಿಯಲ್ ಆಗ್ಬಿಟ್ಟಿದೆ. ಒಂದು ಆರ್ಟಿಸ್ಟ್ಗೆ ಇವತ್ತು ಕಾಲದಲ್ಲಿ ಒಂದು ಬೆಲೆ ಇಲ್ಲ ನೋಡಿ. ಒಂದು ಆರ್ಟಿಸ್ಟ್ಗೆ ನಾವು ಪೂಜಿಸ್ತೀವಿ ಯಾವ ಒಂದು ಚೆಂಡು ಹೂವ ತರ. ದೇವ್ರ ಪೂಜೆ ಮಾಡುವಾಗ ಎಷ್ಟು ಪ್ರೀತಿ ಎಷ್ಟು ವಿಶ್ವಾಸದಿಂದ ತಗೊಂಡು ಹೋಗ್ತೀವಿ, ಆಮೇಲೆ ನೆಕ್ಸ್ಟ್ ದಿನ ಅಲ್ಲಿ ಇಕ್ಬಿಡ್ತೀವಿ.
ಬಟ್ ಎಲ್ ಎಷ್ಟಾದರೂ ಇಲ್ಲಿ ಕಲೆ ಎಲ್ಲಿನೂ ಮುಚ್ಚಕ್ಕೆ ಆಗಲ್ಲ. ಇವಾಗ ನೀವೆಲ್ಲರೂ ನೋಡಿ, ನಮ್ಮದೇ ಪ್ರೊಡಕ್ಷನಲ್ಲಿ ನಾವು ತುಂಬ ಒಂದು ಒಂದು ಫೈವ್ ಡೈರೆಕ್ಟರ್ಸ್ಗೆ ಲಾಂಚ್ ಮಾಡ್ತಾ ಇದ್ವಿ ಮತ್ತು ಆಲ್ಮೋಸ್ಟ್ ಒಂದು ಕಲಾವಿದ್ರು, ಏಯ್ಟಿ ಕಲಾವಿದ್ರು ಇದ್ದ- ಇದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಮಾಡಲಿಲ್ಲ ಅಂದರೆ ಬೇರೆಯವ್ರು ಮಾಡ್ತಾರೆ ಅಂತ ನನಗೆ ಏನಿಲ್ಲ. ನನ್ನ ಮನಸ್ಸಿನಲ್ಲಿ ನಿಮ್ಗೆಲ್ಲರಿಗೆ ಕನ್ನಡ ಇರುತ್ತೆ, ಮತ್ತು ನನಗೆ ಕನ್ನಡ ಹೃದಯದಿಂದ. ಇವಾಗ ಸಿನಿಮಾಗೂ ಅಷ್ಟೇ ಪ್ರೀತಿ ಇದೆ. ನೀವೆಲ್ಲರದ್ದು ಸಪೋರ್ಟ್ ಬೇಕು. ನಾನು ಒಂದು ಮ್ಯೂಸಿಕಥಾನ್ ಮತ್ತು ಸಿನಿಮಾಥಾನ್ ಅಂತ ಮಾಡ್ತಾ ಇದ್ವಿ. ತುಂಬ ಆರ್ಟಿಸ್ಟ್ಗಳು ಸಫರ್ ಮಾಡ್ತಾ ಇದ್ದಾರೆ, ತುಂಬ ಟೆಕ್ನಿಷಿಯನ್ಸ್ ಅವರು ಸಫರ್ ಮಾಡ್ತಾ ಇದ್ದಾರೆ ಮತ್ತು ಸಿನಿಮಾ ಇಂಡಸ್ಟ್ರಿನೇ ಸಫರ್ ಆಗ್ತಾ ಇದೆ. ಇವಾಗ ನೀವು ಎಲ್ಲರೂ ಬನ್ನಿ, ಫಿಲ್ಮ್ ನೋಡಿ. ಕಂಟೆಂಟ್ ಇದೆ ಇದರಲ್ಲಿ, ಕಲೆ ಇದೆ ಇದರಲ್ಲಿ. ನಾನು ಬಂದು ನನ್ನ ಕಲೆ ತೋರಿಸಿದ್ದೀನಿ. ನವರಸ, ಮೈಮ್, ಒಂದು ರಿಯಲ್ ಆಕ್ಟಿಂಗ್. ನೀವು ಇವಾಗ ರೀಸೆಂಟ್ನಲ್ಲಿ ಒನ್ ಹಂಡ್ರೆಡ್ ಫಿಲ್ಮ್ಸ್ ನೋಡಿ. ಇವಾಗ ನನ್ನ ಫಿಲ್ಮ್ನು ನೋಡಿ. ಇಲ್ಲಿ ಇವಾಗ ಒಂದೇ ಸೀನ್ನಲ್ಲಿ ತೋರಿಸ್ಬಿಟ್ಟು ಜನರು ಎಲ್ಲೋ ಹೋಗ್ಬಿಟ್ಟಿದ್ದಾರೆ. Thousand crores, one thousand five hundred crore. ಇಲ್ಲಿ ಫಾರ್ಟಿ ಟೂ ಸೀನ್ಸ್ ಯಾವ ಥರ ಮಾಡಿದ್ದೀನಿ ಅಂದರೆ, ಬಾಲಿವುಡ್ ರಂದೀಪ್ ಹುಡ್ಡಾ ಇರಲಿ, ಶಕ್ತಿ ಕಪೂರ್ ಇರಲಿ, ಧರ್ಮೇಂದರ್ ಸರ್ ಇರಲಿ, ಎಲ್ಲರೂ ಇವಾಗ ಬೈಟ್ಸ್ ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಕೊಡ್ತೀನಿ. ಎಷ್ಟು ಪ್ರೀತಿ, ಎಷ್ಟು ಸಹಕಾರ ನೀಡಿದ್ದಾರೆ ಬಾಲಿವುಡ್ ಅವರು. ಯಾಕೆ ಗೊತ್ತಾ? ಅವ್ರಿಗೆಲ್ಲ ಕಲಾವಿದರಿಗೆ ಬೆಲೆ ಇದೆ. ಇಲ್ಲಿನೂ ನಾವು ಜಸ್ಟ್ ಒಂದು ಮ್ಯೂಸಿಕ್ಥಾನ್ ಅಂತ ಮಾಡಿಬಿಟ್ಟು, ಸಿನಿಮಾಥಾನ್ ಅಂತ ಮಾಡಿಬಿಟ್ಟು, ಒಂದು ಆರ್ಟಿಸ್ಟ್ಗೆ, ಒಂದು ಮ್ಯೂಸಿಷಿಯನ್ಗೆ, ಒಂದು ಟೆಕ್ನಿಷಿಯನ್ಸ್ಗೆ ಸಪೋರ್ಟ್ ಮಾಡಬೇಕು.